ಹತ್ತು ವರ್ಷಗಳ ನಂತರ ವಿಪಕ್ಷ ನಾಯಕರು ಇವತ್ತಿನ ಸಮಾರಂಭದಲ್ಲಿ, ಕೆಂಪುಕೋಟೆಯ ಸ್ವಾತಂತ್ರ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿದರು. ರಾಹುಲ್ ಗಾಂಧಿ ಈಗ ಅಧಿಕೃತ ವಿಪಕ್ಷ ನಾಯಕರು. ಅವರನ್ನು ನಾಲ್ಕನೆಯ ರೋನಲ್ಲಿ ಕೂಡಿಸಲಾಗಿತ್ತು, ನಾಲ್ಕನೆಯ ಸಾಲಿನಲ್ಲಿ ಕೂಡಿಸಲಾಗಿತ್ತು. ಪ್ರೋಟೋಕಾಲ್ಗೆ ಧಕ್ಕೆಯಾಗಿದೆ. ಪ್ರೋಟೋಕಾಲ್ ಪ್ರಕಾರ ಫಸ್ಟ್ ರೋನಲ್ಲಿ ಕೂತ್ಕೋಬೇಕಾಗಿತ್ತು. ನೋಡಿ ಎಲ್ಲಿ ಕೂತ್ಕೊಂಡಿದ್ದಾರೆ ಹಿಂದೆ. ಪ್ರೋಟೋಕಾಲ್ ಅಂತ ಒಂದಿರುತ್ತೆ, ಫಸ್ಟ್ ರೋನಲ್ಲಿ ಕೂತ್ಕೋಬೇಕು ವಿಪಕ್ಷ ನಾಯಕರು. ನೋಡಿ ಮುಂದೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಚಂದ್ರಚೂಡ್ ಅವರಿದ್ದಾರೆ, ಸ್ಪೀಕರ್ ಓಂ ಬಿರ್ಲಾ ಇದ್ದಾರೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇದ್ದಾರೆ, ಅಮಿತ್ ಶಾ ಇದ್ದಾರೆ ಗೃಹ ಸಚಿವರು. ಅಲ್ಲಿ ಹಿಂದೆ ರಾಹುಲ್ ಗಾಂಧಿ ಇದ್ದಾರೆ. ಶಿಷ್ಟಾಚಾರದ ಉಲ್ಲಂಘನೆ ಇದು. ಅದಕ್ಕೆ ಇದನ್ನು ರಕ್ಷಣಾ ಇಲಾಖೆ ಮಾಡುವಂಥದ್ದು. ಅವರ ಸ್ಪಷ್ಟೀಕರಣ ಏನು? ಇಲ್ಲ, ಮುಂದಿನ ಸಾಲಿನಲ್ಲಿ ಒಲಿಂಪಿಕ್ ಪದಕ ವಿಜೇತರಿಗೆ ನಾವು ಅವಕಾಶ ಮಾಡಿಕೊಟ್ಟಿದ್ವಿ, ಆದ್ದರಿಂದ ಹಿಂದೆ ಕೂಡಿಸಿದ್ದಾರೆ. ಒಲಿಂಪಿಕ್ ಪಗ ಪದಕ ವಿಜೇ ವಿಜೇತರಿಗೆ ಮುಂದೆ ಕೂಡಿಸಬೇಕು ಅಂತಿದ್ದರಿಂದಾಗಿ ಅವರನ್ನು ಹಿಂದೆ ಕೂಡಿಸಿದ್ರು. ಕಾಂಗ್ರೆಸ್ ಈ ವಾದವನ್ನು ಒಪ್ತಾ ಇಲ್ಲ. ಕೇಳಿಸ್ಕೊಳ್ಳಿ ಯಾರೇನು ಮಾತಾಡಿದ್ದಾರೆ ಅಂತ.
ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಸೋಲು ಅನುಭವಿಸಿದ್ರೂ ಸಹ ಅವರ ವಿಕೃತ ಮನೋಭಾವವನ್ನು ಮತ್ತು ಬೇರೆಯವರನ್ನು ಹೀಯಾಳಿಸಿ ಸಂತೋಷ ಬೀಳ್ತಕ್ಕಂಥ ಸ್ಯಾಡಿಸ್ಟಿಕ್ ಆ್ಯಟಿಟ್ಯೂಡ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ವಿಕೃತ ಮನಸ್ಥಿತಿಯಲ್ಲಿರೋದ್ರಿಂದ ನೀವು ಜಾಸ್ತಿ ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ರಾಷ್ಟ್ರದ ಮತ್ತು ರಾಜ್ಯದ ಯಾವುದೇ ರಾಜ್ಯದ ರಾಷ್ಟ್ರದ ಶಿಷ್ಟಾಚಾರದಲ್ಲಿ ಪಾರ್ಲಿಮೆಂಟ್ರಿ ಪಾಲಿಟಿಕ್ಸಲ್ಲಿ ಪ್ರೋಟೋಕಾಲ್ ನೋಡಿದಾಗ ಮೊದಲನೇ ಸ್ಥಾನ ಪ್ರಧಾನಮಂತ್ರಿಗಳಿಗೆ, ಅದು ಎರಡನೇ ಸ್ಥಾನ ವಿರೋಧ ಪಕ್ಷದವ್ರ ನಾಯಕರಿಗಿರುತ್ತೆ. ರಾಷ್ಟ್ರದ ಇತಿಹಾಸದಲ್ಲಿ ಕೆಂಪುಕೋಟೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಲ್ಲಿ ಪ್ರತಿ ಬಾರಿಯೂ ಸಹ ವಿರೋಧ ಪಕ್ಷದ ನಾಯಕರನ್ನ ಎದುರಿಗೆ ಸಾಲಲ್ಲಿ ಕೂಡಿಸ್ತಕ್ಕಂಥದ್ದು ಒಂದು ಶಿಷ್ಟಾಚಾರ ಪರಂಪರೆ. ಅದರಿಂದ ಅವರಿಗೆ ಅವಮಾನ ಆಗಿದೆ ಅಂತ ತಿಳ್ಕೊಂಡಿದ್ರೆ ನರೇಂದ್ರ ಮೋದಿಯವರು, ಅವರ ಸರ್ಕಾರ, ಇವರು ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಇವರು ಧೂಳಿಪಟ ಮಾಡಲಿಕ್ಕೆ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಈ ರೀತಿ ವಿರೋಧ ಪಕ್ಷದವ್ರಿಗೆ ಅವಹೇಳನ ಮಾಡಿದ್ದೀರಿ ಅಂತ ತಿಳ್ಕೊಂಡ್ರೆ ಅದು ಅವರ ವಿಕೃತ ಮನೋಭಾವವನ್ನು ಪ್ರದರ್ಶನ ಮಾಡ್ತಾ ಇದೆ.
ಹಿಂದೊಂದು ಸಲ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ರೀತಿ ಹಿಂದೆ ಕೂಡಿಸಿದ್ರು. ಆವಾಗ ಕಾಂಗ್ರೆಸ್ನವರು ಪ್ರಶ್ನೆ ಮಾಡಿದರು, ವಿಪಕ್ಷ ನಾಯಕರನ್ನು ಹಿಂದೆ ಕೂಡಿಸಿದ್ದೀರಿ ಅಂತ. ಅವರು ಅಧಿಕೃತ ವಿಪಕ್ಷ ನಾಯಕರೇ ಅಲ್ಲ ಅಂತ ಬಿ ಜೆ ಪಿ ಕಡೆಯಿಂದ ವಾದ ಬಂತು. ಅಧಿಕೃತ ನಲವತ್ನಾಲ್ಕು ಸೀಟ್ ಇದ್ದು ಆವಾಗ ಕಾಂಗ್ರೆಸ್ಸಿಂದು, ಅಧಿಕೃತ ವಿಪಕ್ಷ ನಾಯಕರಲ್ಲ, ಅಧಿಕೃತ ವಿಪಕ್ಷ ವಿಪಕ್ಷವೇ ಇಲ್ಲ ಭಾರತದಲ್ಲಿ ಅಂತ ಆವಾಗ ಹಂಗಿತ್ತು ಕಾಲ. ಆವಾಗ ಬಿ ಜೆ ಪಿಯವರು ಇನ್ನೊಂದು ಫೋಟೋ ತೋರಿಸಿದ್ರು, ಅಧಿಕೃತ ವಿಪಕ್ಷ ನಾಯಕರಾಗಿ ರಾಜನಾಥ್ ಸಿಂಗ್ ಅವರು ಇದ್ದಾಗಲೂ ಕೂಡ ಅವರು ನಾಲ್ಕನೇ ಸ್ಥಾನಕ್ಕೆ ಕೂಡಿಸಿದ್ರಿ ಅಂತ ಅವರೊಂದು ಫೋಟೋ ಬಿಡುಗಡೆ ಮಾಡಿದರು. ಒಟ್ಟಿನಲ್ಲಿ ಶಿಷ್ಟಾಚಾರದ ಚರ್ಚೆ ಆಗ್ತಾ ಇದೆ.
ಒಲಿಂಪಿಕ್ ಪದಕ ವಿಜೇತರನ್ನು ಮುಂದೆ ಕೂಡಿಸಿದ ಕಾರಣಕ್ಕಾಗಿ ವಿಪಕ್ಷ ನಾಯಕರನ್ನ ಹಿಂದಾಕಿದ್ದೀವಿ ಅನ್ನುವ ಸ್ಪಷ್ಟೀಕರಣ ಈ ರೀತಿ ಆಗಬಾರ್ದು ಅನ್ಡೌಟೆಡ್ಲಿ. ಇನ್ನು ಈ ಒಲಿಂಪಿಕ್ ಪದಕ ವಿಜೇತರನ್ನು ಪ್ರಧಾನಿ ನರೇಂದ್ರ ಮೋದಿ ಮನೆಗೆ ಕರೆದಿದ್ರು ಇವತ್ತು. ಇವತ್ತೊಂದು ಔತಣಕೂಟ ಅವರಿಗೆ. ಹಾಕಿ ಟೀಮ್ನವರು ಸೈನ್ ಮಾಡಿದ ಹಾಕಿ ಸ್ಟಿಕ್ಕನ್ನು ಕೊಟ್ಟರು. ಮನು ಭಾಕರ್ ಶೂಟಿಂಗ್ನಲ್ಲಿ ಕಂಚು ಪದಕ, ಅವ್ರ ಜರ್ಸಿ ಕೊಟ್ಟರು ಸೈನ್ ಹಾಕಿದ್ದು. ಅವ್ರ ಜೊತೆಗೊಂದು ಸಂವಾದ ಇತ್ತು ಇವತ್ತು. ನೀವು ದೇಶಕ್ಕೆ ಹೆಮ್ಮೆ ತಂದಿದ್ದೀರಿ ಇತ್ಯಾದಿ ಇತ್ಯಾದಿ ಮಾತುಗಳನ್ನು ಮೋದಿ ಹೇಳಿದ್ದಾರೆ. ಮುಂದಿನ ಸುದ್ದಿಗೆ ಹೋಗೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.